Turkey ಮೇಲೆ ಯುದ್ಧಕ್ಕೆ ರೆಡಿಯಾಗ್ತಿದೆ Israel. ಸೇನಾ ತಯಾರಿ ಮಾಡ್ಕೊಳ್ಳಿ ಅಂದಿದ್ಯಾಕೆ Israel ನಾಯಕ? Syria ಪ್ರಾಕ್ಸಿ ಟ್ರಂಪ್ ಆಟ, ನ್ಯಾಟೋ ಚಿತ್ರ, Middle East ನಲ್ಲಿ ಇನ್ನೊಂದು ಮತ ಯುದ್ಧ. ನಮಸ್ಕಾರ ಸ್ನೇಹಿತರೆ, Israel ಇಸ್ಲಾಮಿಕ್ ಯುದ್ಧ, ಯಹೂದಿ ಮುಸ್ಲಿಮರ ಯುದ್ಧ, ಅಮೆರಿಕ ವರ್ಸಸ್ ಮೂಲಭೂತವಾದಿಗಳ ಯುದ್ಧ, ಹೀಗೆ ಜಗತ್ತಲ್ಲಿ ನಾನಾ ಹೆಸರಿಂದ ಕರೆಸ್ಕೊಳ್ತಾ ಇರೋ Middle East ನ ಮಹಾ ಸಂಗ್ರಾಮಕ್ಕೆ ಈಗ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ಅಮೆರಿಕದ ನೆರಳಲ್ಲೇ ಬೆಳೆದು ಅಮೆರಿಕದ ರಕ್ಷಣೆಯಲ್ಲಿ ಇರೋ ನ್ಯಾಟೋ ರಾಷ್ಟ್ರ Turkey ಮತ್ತು Israel ಎರಡೂ ಅಮೆರಿಕದ ಮಿತ್ರರೇ ಈಗ ಒಬ್ಬರ ವಿರುದ್ಧ ಒಬ್ಬರು ಮುಗಿಬೀಳ್ತಾ ಇದ್ದು ಯುದ್ಧದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ವರದಿ ಬಿಡುಗಡೆಯಾಗಿದ್ದು Middle East ನಲ್ಲಿ ಭಾರಿ ಆತಂಕಕ್ಕೆ ಕಾರಣ ಆಗಿದೆ. ಹಾಗಿದ್ರೆ Israel Turkey ನಡುವೆ ನೇರ ಹೊಡೆದಾಟ ಆಗುತ್ತಾ? Israel ಕೈ ಸೇರಿರೋ ಆ ರಿಪೋರ್ಟ್ನಲ್ಲಿ ಏನಿದೆ? ಇದನ್ನು ಕೇಳಿ Israel ನಾಯಕರು ಯುದ್ಧ ತಯಾರಿಗೆ ಕರೆ ಕೊಡ್ತಿರೋದು ಯಾಕೆ? ಅಭಿವೃದ್ಧಿ ಆರ್ಥಿಕತೆ ಅಂತ ಇದ್ದ Turkey ಈಗ ದಿಢೀರಂತ ಯುದ್ಧೋನ್ಮಾದ ತೋರೋಕೆ ಕಾರಣ ಏನು? Israel ಭಯಂಕರ ಪವರ್ ಕೂಡ ನಮಗೆ ಇರಾನ್ಗಿಂತಲೂ ಈಗ ಟರ್ಕಿಯೇ ದೊಡ್ಡ ಥ್ರೆಟ್ ಆಗ್ಬೋದು ಅಂತ ಓಪನ್ ಆಗಿ, ರೂಮರ್ಸ್ ಅಲ್ಲ, ಓಪನ್ ಆಗಿ ಹೇಳ್ತಿರೋದು ಯಾಕೆ? ಬನ್ನಿ Middle East ನಲ್ಲಿ ಸ್ಫೋಟಗೊಂಡಿರೋ ಈ ದೊಡ್ಡ ರೈವಲ್ರಿ ಬಗ್ಗೆ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Syria ಸರ್ಕಾರ ಪತನ, Turkey ವಿರುದ್ಧ ಯುದ್ಧ, ನಾಗೇಲ್ ರಿಪೋರ್ಟ್ನಲ್ಲಿ ಇರೋದಾದ್ರೂ ಏನು? ಸ್ನೇಹಿತರೆ, ಈಗ ನೀವೊಬ್ಬರ ಚಿತ್ರ ನೋಡ್ತಿರ್ಬೋದು. ಇವರ ಹೆಸರು ಯಾಕೋಬ್ ನಾಗೇಲ್. Israel ನ ಆಗು ಹೋಗುಗಳ ಬಗ್ಗೆ, ಭದ್ರತೆ ಬಗ್ಗೆ ತುಂಬಾ ಆಳ ಜ್ಞಾನ ಇಟ್ಕೊಂಡಿರೋ ನಾಯಕ. Israel ನ ರಾಷ್ಟ್ರೀಯ ಭದ್ರತಾ ಮಂಡಳಿಯ ಮಾಜಿ ಅಧ್ಯಕ್ಷ. ಅಂದ್ರೆ ನಮ್ಮಲ್ಲಿ ಅಜಿತ್ ದೋವಲ್ ತರ ಅಂತ ಅನ್ಕೊಳ್ಳಿ. ಬಟ್ ಈಗ ಇವರು ರಿಟೈರ್ ಆಗಿದ್ದಾರೆ. ಇವರ ನೇತೃತ್ವದಲ್ಲೇ ಮೊನ್ನೆ ನೆತನ್ಯಾಹು ಸರ್ಕಾರ ಒಂದು ಕಮಿಟಿ ರಚನೆ ಮಾಡಿತ್ತು. ನೆತನ್ಯಾಹು ಸರ್ಕಾರ ಕಳೆದ ಒಂದೂವರೆ ವರ್ಷದಲ್ಲಿ Middle East ನಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆಯಲ್ಲ. Israel ಮೂರ್ನಾಲ್ಕು ಫ್ರಂಟ್ನಲ್ಲಿ ಯುದ್ಧಗಳನ್ನು ಮಾಡ್ತಲ್ಲ. Syria ಸರ್ಕಾರ ಪತನ ಆಯಿತು. ಆಮೇಲೆ ಅಲ್ಲಿ Turkey ಬೆಂಬಲಿತ ಬಂಡುಕೋರರು ಬಂದು ಅಧಿಕಾರ ಹಿಡಿದ್ರು. ಹೀಗಾಗಿ Israel ನ ಮುಂದಿನ ನಡೆ ಏನಿರಬೇಕು, Israel ಈಗ ಯಾರನ್ನ ಮೈಂಡಲ್ಲಿ ಇಟ್ಕೊಂಡು ತನ್ನ ಸ್ಟ್ರಾಟಜೀಸನ್ನು ಹೆಣಿಬೇಕು ಅಂತ ಹೇಳಿ ಸ್ವಲ್ಪ ನೀವು ರಿಪೋರ್ಟ್ ಮಾಡಿಕೊಡಿ ಅಂತ, ದೇಶದ ಭದ್ರತೆ ಮತ್ತು ಸ್ಟ್ರಾಟಜಿಗಳಿಗೆ ಸಂಬಂಧಪಟ್ಟಂತೆ ರಿಪೋರ್ಟ್ ಕೊಡಿ ಅಂತ ಈ ಕಮಿಟಿ ಮಾಡಲಾಗಿತ್ತು. ಇದೇ ಕಮಿಟಿ ನೆತನ್ಯಾಹು ಕೈಗೆ ರಿಪೋರ್ಟ್ ಕೊಟ್ಟಿದೆ. ಅದರಲ್ಲಿ ಯಾರೂ ಊಹೆ ಮಾಡದ ರೀತಿಯಲ್ಲಿ ದೊಡ್ಡ ಬದಲಾವಣೆಗಳು ಕಾಣಿಸ್ತಾ ಇದೆ. Israel ಈಗಿನಿಂದಲೇ Turkey ವಿರುದ್ಧ ಯುದ್ಧಕ್ಕೆ ತಯಾರಾಗಬೇಕು, ಟರ್ಕಿಯನ್ನ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ, ಇನ್ಫ್ಯಾಕ್ಟ್ ನಮಗೆ ಇರಾನ್ಗಿಂತಲೂ ಟರ್ಕಿಯೇ ದೊಡ್ಡ ಶತ್ರು, ಬೆದರಿಕೆ ಅಂತ ಅದರಲ್ಲಿ ಹೇಳಲಾಗಿದೆ. ಅದಕ್ಕೆ ಸಾಕಷ್ಟು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಮೂಲಕ Israel ದೃಷ್ಟಿ ಈಗ Turkey ಕಡೆಗೆ ತಿರುಗಿದೆ. ಮೊದಲನೇದು Syria ದ ಬದಲಾವಣೆ. ಸ್ನೇಹಿತರಲ್ಲಿ, Israel ಈ ರೀತಿ ಮಾಡೋದಕ್ಕೆ ಮೊದಲನೇ ಕಾರಣ Syria ದಲ್ಲಾಗಿರೋ ಬದಲಾವಣೆ. ಸದ್ಯ ಬಶರ್ ಬೀದಿ ಪಾಲಾಗಿ Syria ದಲ್ಲೀಗ ತಹ್ರೀರ್ ಅಲ್ ಶಮ್ ಪಡೆಗಳು ಅಧಿಕಾರ ಹಿಡಿದಿವೆ. ಅವರಿಗೆ ಸಿರಿಯನ್ ನ್ಯಾಷನಲ್ ಆರ್ಮಿಯ ಬೆಂಬಲ ಇದೆ. ಈ ಸಿರಿಯನ್ ನ್ಯಾಷನಲ್ ಆರ್ಮಿ Turkey ಬೆಂಬಲಿತ ಪಡೆಯಾಗಿದ್ದು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಲಕ್ಷಕ್ಕೂ ಅಧಿಕ ಫೈಟರ್ಸ್ ಇದ್ದಾರೆ. ಇವರು ಅಲ್ಲಿ ಅಮೆರಿಕ ಮತ್ತು Israel ಬೆಂಬಲಿತ ಕುರ್ದಿಶ್ ಪಡೆಗಳ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಅಂದರೆ ಈಗ ಆಲ್ರೆಡಿ ಪ್ರಾಕ್ಸಿಗಳನ್ನು ಮುಂದೆ ಬಿಟ್ಟು Turkey ಮತ್ತು ಅಮೆರಿಕ ಪ್ಲಸ್ Israel ಗುಂಪು ಛಾಯಾ ಸಮರ ಮಾಡ್ತಿವೆ. ಸದ್ಯ ಅದರಲ್ಲೀಗ ಕುರ್ದಿಶ್ ಪಡೆಗಳಿಗೆ ಹಿನ್ನಡೆ ಆಗ್ತಾ ಇದ್ದು Turkey Syria ದಲ್ಲಿ ತನ್ನ ಪ್ರಭಾವ ಹೆಚ್ಚು ಮಾಡಿಕೊಂಡಿದೆ.
ಇದು Israel ಪಾಲಿಗೆ ಅತಿ ದೊಡ್ಡ ಬೆದರಿಕೆ ಅನ್ನೋದು ನಗೇಲ್ ರಿಪೋರ್ಟ್ ಹೇಳ್ತಿರೋ ಮಾತು. ಯಾಕಂದರೆ ಮಿಡಲ್ ಈಸ್ಟ್ನಲ್ಲಿ ಪವರ್ ಹಾಗೆ ಇರಬೇಕು, ಥ್ರೆಟ್ ಬರಬಾರ್ದು ಅಂದರೆ ತನ್ನನ್ನು ಬಿಟ್ಟು ಬೇರೆ ಯಾವ ದೇಶವೂ ಅದರಲ್ಲಿ ಇಸ್ಲಾಮಿಕ್ ದೇಶ ಶಕ್ತಿ ಬೆಳೆಸ್ಕೊಳ್ಬಾರ್ದು ಅನ್ನೋದು Israel ನ ಟೋಟಲ್ ಪ್ಲಾನ್, ಡ್ರೀಮ್ ಮತ್ತು ಅನಿವಾರ್ಯತೆ ಕೂಡ ಅವರಿಗೆ. ಇದೇ ಕಾರಣಕ್ಕೆ ಇರಾನ್ ವಿರುದ್ಧ ಸಾಕಷ್ಟು ಕ್ರಮ ತಗೊಂಡಿದ್ರು. ಆದರೆ ಈಗ Turkey ತನ್ನ ಪಕ್ಕದಲ್ಲೇ ದೊಡ್ಡ ಪ್ರಾಕ್ಸಿ ಸೇನೆಯನ್ನು ಸಾಕ್ತಿರೋದು Israel ಪಾಲಿಗೆ ದೊಡ್ಡ ಆತಂಕಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಸದ್ಯ ಈ ಸೇನೆ ಸಿರಿಯಾಗಷ್ಟೇ ಸೀಮಿತ ಆಗಿದೆ. ಆದರೆ ನಾಳೆ ಇದು Israel ವಿರುದ್ಧವೂ ತಿರುಗಿ ಬೀಳಬಹುದು, ಅಥವಾ ಇಸ್ರೇಲೇ ಸಿರಿಯಾದಲ್ಲಿ ಹಿತಾಸಕ್ತಿ ಕಾಪಾಡೋಕೆ ಕುರ್ದಿಶ್ಗಳಿಗೆ ನೇರವಾಗಿ ಬೆಂಬಲ ಕೊಡಬಹುದು, ಇನ್ನು ಮುಂದೆ ಹೋಗಿ ತಾನೇ ಯುದ್ಧಕ್ಕೂ ಇಳಿಬೋದು. ಹಾಗೇನಾದರೂ ಆದರೆ Israel ಗೆ ಹೊಸ ಥ್ರೆಟ್ ಸೃಷ್ಟಿಯಾಗುತ್ತೆ. ಹಮಸ್ ಹಿಜ್ಬುಲ್ಲಾ ನಿಗ್ರಹಿಸಿದ ರೀತಿ ಇವರನ್ನ ನಿಗ್ರಹಿಸೋದು ಅಷ್ಟು ಈಸಿ ಇಲ್ಲ ಅನ್ನೋದು Israel ನ ಆತಂಕ. ಯಾಕಂದ್ರೆ ಸಿರಿಯನ್ ಆರ್ಮಿ ಒಂದಷ್ಟು ಮಟ್ಟಿಗೆ ಸ್ಟ್ರಾಂಗ್ ಇದೆ, ಮೇಲಾಗಿ ಅವರಿಗೆ Turkey ಹತ್ರ. ನೀವು ಮ್ಯಾಪ್ ನೋಡ್ತಿರ್ಬೋದು, ಇಲ್ಲಿ Israel, ಅದರ ಪಕ್ಕದಲ್ಲಿ Syria, ಅದರ ಪಕ್ಕದಲ್ಲಿ Turkey. ಸೊ ಮೂರು ದೇಶಗಳನ್ನು ದಾಟಿ ಇರಾನ್ನಿಂದ ಆಯುಧ ತರಿಸ್ಕೊಂಡೇ ಹಿಜ್ಬುಲ್ಲಾಗಳು Israel ನ್ನು ಕಾಡ್ತಾ ಇದ್ರು. ಈಗ Syria ಪಕ್ಕದಲ್ಲಿರೋ Turkey, ಆ ಕಡೆಯಿಂದ Turkey ಹತ್ರ ಒಳ್ಳೆ ಡಿಫೆನ್ಸ್ ಇಂಡಸ್ಟ್ರಿ ಇದೆ ಸ್ನೇಹಿತರೆ. ಆಯುಧಗಳನ್ನು ಪಂಪ್ ಮಾಡ್ತಾ ಬಂದರೆ ಇವರಿಗೆ ಸಂದರ್ಭ ಬಂದಾಗ ಅವೆಲ್ಲವೂ ಕೂಡ Israel ಮೇಲೆ ಬಳಕೆಯಾಗ್ಬೋದು. ಹೇಳಿ ಕೇಳಿ ಈಗ ಸಿರಿಯಾದ ಗೋಲನ್ ಹೈಟ್ಸ್ ಪ್ರದೇಶವನ್ನು Israel ಆಕ್ರಮಿಸಿಕೊಂಡಿದೆ. ನೀರು ಮತ್ತು ಸ್ಟ್ರಾಟಜಿಕ್ ಕಾರಣಗಳಿಂದ ಈ ಭಾಗ ತುಂಬಾ ಮುಖ್ಯ. ಲೆಬನಾನ್, Syria ಎಲ್ಲ ದೇಶಗಳ ಮೇಲೆ ಇಲ್ಲಿಂದ ಕಣ್ಣಿಡೋಕೆ Israel ಇದನ್ನು ವಶಕ್ಕೆ ಪಡೆದಿದೆ. ಸೊ ನಾಳೆ ನಮಗೆ ಸೇರಿ ಜಾಗ ಅಂತ ಸಿರಿಯನ್ ಆರ್ಮಿ ಅಥವಾ Turkey ಯ ಇನ್ಯಾವುದೋ ಬೇರೆ ಪ್ರಾಕ್ಸಿ Drone ರಾಕೆಟ್ ಹಾರಿಸೋಕೆ ನಿಂತರೆ Israel ಇನ್ನೊಂದು ಬದಿಯಿಂದಲೂ ಕೂಡ ಯುದ್ಧಗ್ರಸ್ತ ಆಗಬೇಕಾಗತ್ತೆ. ಪ್ರತಿಯಾಗಿ Israel ಈ ಭಾಗದ ಮೇಲೆ ದಾಳಿ ಮಾಡಬೇಕು. Israel ದಾಳಿ ಅಂದರೆ ಬರೀ ಪ್ರಾಕ್ಸಿಗಳ ಮೇಲೆ ಅಲ್ಲ, ಅವರ ಹಿಂದೆ ನಿಂತಿರೋರನ್ನ ಕೂಡ Israel ಬಗ್ಗು ಬಡಿಲೇಬೇಕು. ಅದು Israel ನ ನೀತಿ. ಹೀಗಾಗಿ Turkey ಯ ವಿರುದ್ಧ ಯುದ್ಧಕ್ಕೆ ರೆಡಿ ಇರಬೇಕು. ದೂರದಿಂದ ಆಪರೇಟ್ ಮಾಡ್ತಿರೋ ಇರಾನ್ಗಿಂತ ಹತ್ತಿರದಲ್ಲೇ ಇರೋ Turkey ಮೇಲೆ ನಾವು ಸ್ಟ್ರಾಟಜಿಗಳನ್ನು ಹೆಣಿಬೇಕು ಅಂತ Israel ಪ್ರೈಮ್ ಮಿನಿಸ್ಟರ್ ರಚಿಸಿದ ಈ ಕಮಿಟಿಯ ಸ್ಫೋಟಕ ರಿಪೋರ್ಟ್ ಅಫಿಷಿಯಲ್ ಆಗಿ ಆ ಸ್ಪಷ್ಟ ಶಬ್ದಗಳಲ್ಲಿ ಹೇಳ್ತಾ ಇದೆ. ಜೊತೆಗೆ Turkey ಯ ಹೊಸ ಅವತಾರವು Israel ಜೊತೆಗಿನ ಯುದ್ಧಕ್ಕೆ ಕಾರಣ ಆಗ್ಬೋದು ಅನ್ನೋದು ಕೇಳಿ ಬರ್ತಿರೋ ಮಾತು. ಯಾಕಂದ್ರೆ ಒಂದು ಕಾಲದಲ್ಲಿ ಸೆಕ್ಯುಲರ್ ಕಂಟ್ರಿಯಾಗಿ Israel ಪರವಾಗಿದ್ದ Turkey ಈಗ ಅಮೆರಿಕ ವಿರೋಧಿ ರಾಷ್ಟ್ರವಾಗಿ Israel ನ ಶತ್ರುವಾಗಿ ರೂಪುಗೊಂಡಿದೆ. ಇಸ್ಲಾಮಿಕ್ ನಾಯಕನಾಗೋ ಗುಂಗಿನಲ್ಲಿರುವ Turkey ಯ ಅಧ್ಯಕ್ಷ Erdogan ಓಪನ್ ಆಗಿ Israel ಅನ್ನ ಟೀಕೆ ಮಾಡ್ತಿದ್ದಾರೆ. Israel ಉಗ್ರ ದೇಶ, Netanyahu ಉಗ್ರ ಅಂತಿದ್ದಾರೆ. ನಿಮ್ಮ ಮಾಹಿತಿಗಿರಲಿ ಸ್ನೇಹಿತರೆ, ಇಸ್ಲಾಮಿಕ್ ರಾಷ್ಟ್ರಗಳ ಪಾಲಿಟಿಕ್ಸ್ನಲ್ಲಿ Turkey ಗೆ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಅಫ್ಕೋರ್ಸ್ ಈಗ Turkey ಪಾಕಿಸ್ತಾನ ಥರ ನ್ಯೂಕ್ಲಿಯರ್ ಕಂಟ್ರಿ ಅಲ್ಲದೆ ಇರ್ಬೋದು, ಕತರ್ ಥರ ದುಡ್ಡಿನ ಗಣಿ ಅಲ್ಲದೆ ಇರ್ಬೋದು. ಆದರೆ ಸ್ನೇಹಿತರೆ, ವೀಕ್ ಅಲ್ಲ Turkey. ಒಳ್ಳೆ ಡಿಫೆನ್ಸ್ ಇಂಡಸ್ಟ್ರಿ ಇದೆ. ನ್ಯೂಕ್ಲಿಯರ್ ಇಲ್ಲದೆ ಹೋದರೂ ಕೂಡ ಉಳಿದೆಲ್ಲ ವಿಚಾರಗಳಲ್ಲಿ ಅಡ್ವಾನ್ಸ್ಡ್ ವೆಪನ್ಸ್ ಅನ್ನು ಹೊಂದಿದ್ದಾರೆ, ಮ್ಯಾನುಫ್ಯಾಕ್ಚರಿಂಗ್ ಕೂಡ ಮಾಡ್ತಾರೆ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನ್ಯಾಟೋ ಕಂಟ್ರಿ ಅನ್ನೋ ಕಾರಣಕ್ಕೆ ಅಮೆರಿಕ Turkey ಗೆ ಸಿಕ್ಕಾಪಟ್ಟೆ ಅಮೆರಿಕನ್ ಮೇಡ್ ಮಾಡರ್ನ್ ವೆಪನ್ಸ್ ಅನ್ನ ಸುರಿದಿದೆ. ಅದೆಲ್ಲವೂ ಕೂಡ Turkey ಹತ್ರ ಇದೆ. ಜೊತೆಗೆ Turkey ಅಟೋಮನ್ ಭೂಮಿ, ಇಸ್ಲಾಮಿಕ್ ಸಾಮ್ರಾಜ್ಯವನ್ನು ಉಚ್ಚರಾಯ ಸ್ಥಿತಿಗೆ ತಲುಪಿಸ್ತೀವಿ ಅಂತ ನಿಂತಿದ್ದ, ಅದರಲ್ಲಿ ಆರಂಭಿಕ ಯಶಸ್ಸನ್ನು ಕಂಡಿದ್ದ ಖಲೀಫಾ ನಾಡು. ಬಟ್ Turkey ಯಲ್ಲಿ ರಾಜಪ್ರಭುತ್ವ ಅಂತ್ಯ ಆದಮೇಲೆ ಅದು ಪಾಶ್ಚಿಮಾತ್ಯ ಸಂಸ್ಕೃತಿ ಅಳವಡಿಸ್ಕೊಳ್ಳೋಕೆ ಶುರು ಮಾಡಿದ್ಮೇಲೆ ಆ ಗರಿಮೆ ಸೌದಿಗೆ ಹೋಯಿತು.
ಮಕ್ಕಾ ಮದೀನಾ ಇದ್ದ ಸೌದಿ ಅಲ್ಲಿಂದ ಇಸ್ಲಾಮಿಕ್ ಲೀಡರ್ ಆಯಿತು. ಆ ಗರಿಮೆ ಮತ್ತೆ ತನಗೆ ಸಿಗಬೇಕು, ಮತ್ತೆ ಮಿಡಲ್ ಈಸ್ಟನ್ನು ಕಂಟ್ರೋಲ್ ಮಾಡಬೇಕು ಅನ್ನೋದು ಟರ್ಕಿಗೆ ಒಳಗಿಂದ ಒಳಗೆ ಬಂದಿರುವಂಥ ಕನಸು, ಆಸೆ. ಅದನ್ನು ನನಸು ಮಾಡ್ಕೋಬೇಕು ಅಂದರೆ ಇಸ್ರೇಲನ್ನು ದ್ವೇಷಿಸಬೇಕು. ಎರಡನೇದು, ಈ ಭಾಗದಲ್ಲಿ ಪ್ರಾಕ್ಸಿ ಪ್ರಭಾವ ಜಾಸ್ತಿ ಮಾಡ್ಕೋಬೇಕು. ತಾವು ನೇರವಾಗಿ ಯಾವುದನ್ನು ಮಾಡೋಕ್ಕಾಗಲ್ಲ, ಪ್ರಾಕ್ಸಿಗಳ ಮೂಲಕ ಮಾಡಿಸ್ಬೇಕು. ಹೀಗಾಗಿ ಇಲ್ಲಿ Turkey Israel ನಡುವೆ ಕದನದ ಕಾರ್ಮೋಡ ಸೃಷ್ಟಿಯಾಗ್ತಾ ಇದೆ. ಹಾಗಿದ್ರೆ ಯುದ್ಧ ಮಾಡೋದು ಸುಲಭನಾ ಸ್ನೇಹಿತರೆ? Turkey NATO country, Israel NATO member ಅಲ್ಲ. ಸೊ Turkey Israel ಯುದ್ಧ ಆದರೆ ಕಾನೂನು ಪ್ರಕಾರ, ಅಮೆರಿಕದ ನೆಲದ ಕಾನೂನು ಪ್ರಕಾರವೇ ಮತ್ತು ಯುರೋಪಿಯನ್ ರಾಷ್ಟ್ರಗಳು ಕೂಡ Turkey ಪರವಾಗಿ ಯುದ್ಧಕ್ಕೆ ಹೋಗಲೇಬೇಕಾಗತ್ತೆ. ಆಯುಧ, ಸೈನಿಕರು ಎಲ್ಲವನ್ನ ಕೊಡಬೇಕಾಗತ್ತೆ. ಜೊತೆಗೆ ಇರಾನ್ಗೆ ನುಗ್ಗಿ ಹೊಡೆದಂಗೆ ಟರ್ಕಿಗೆ ಹೊಡೆಯೋದು ಇಸ್ರೇಲ್ಗೂ ಈಸಿ ಅಲ್ಲ. ಆದರೆ ನ್ಯಾಟೋನೇ ಇಲ್ಲ ಅಂದರೆ ಅವಾಗಿದ್ದು ಸಾಧ್ಯ ಇದೆ. ಈ ಮಾತು ಯಾಕೆ ಬರ್ತಾ ಇದೆ ಅಂದರೆ, ಸದ್ಯ ನ್ಯಾಟೋದಿಂದ ಅಮೆರಿಕವನ್ನೇ ಆಚೆ ತರಬೇಕು ಅಂತ ಟ್ರಂಪ್ ಮಾತನಾಡ್ತಿದ್ದಾರೆ. ಆ ಕಡೆ ಸಾಕಷ್ಟು ದಿನಗಳಿಂದ ಟರ್ಕಿಯನ್ನೇ ನ್ಯಾಟೋದಿಂದ ಆಚೆ ಹಾಕಬೇಕು ಅನ್ನೋ ಪ್ರೆಷರ್ ಕೂಡ ಇದೆ. ರಷ್ಯಾ ಜೊತೆ Turkey ಚೆನ್ನಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಈ ಎರಡರಲ್ಲಿ ಯಾವ್ದಾದ್ರು ಒಂದು ನಡೆದ್ರೂ ಕೂಡ ಇಸ್ರೇಲ್ಗೆ ದಾರಿ ಓಪನ್ ಆಗುತ್ತೆ ಟರ್ಕಿಗೆ ಹೊಡೆಯೋಕೆ. ಯಾಕಂದರೆ ನ್ಯಾಟೋದ ಶಕ್ತಿಯಾಗಿರೋ ಅಮೆರಿಕನೇ ಹೊರಗೆ ಬಂದರೆ ನ್ಯಾಟೋಗೆ ಬೆಲೆನೇ ಇರೋದಿಲ್ಲ, ಅಸ್ತಿತ್ವ ಕಳ್ಕೊಂಡ್ಬಿಡುತ್ತೆ. ಇನ್ನು ಅಮೆರಿಕ ಬಿಟ್ಟು ಯುರೋಪಿಯನ್ನರು ಹೊಸ ಕೂಟ ಕಟ್ಕೊಂಡ್ರೂ ಕೂಡ ರೀಸ್ಟ್ರಕ್ಚರ್ ಮಾಡಿ ಟರ್ಕಿಯನ್ನ ಇವರೆಲ್ಲ ಹೊರ ಹಾಕಬಹುದು. ಹೀಗಾಗಿ Israel Turkey ಕಾದಾಟದ ವೇಳೆ ನ್ಯಾಟೋ ಮೇಲೆ ಪ್ರಭಾವ ಬೀರೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನಗೆಲ್ ಕಮಿಟಿಯ ರಿಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದೇ ಕಾರಣಕ್ಕೆ ಮುಂದಿನ ಐದು ವರ್ಷಗಳಲ್ಲಿ ಟರ್ಕಿಯನ್ನು ಫೇಸ್ ಮಾಡೋಕೆನೆ ನಾಲ್ಕು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಹಣವನ್ನು ಹೆಚ್ಚುವರಿಯಾಗಿ ಖರ್ಚು ಮಾಡಬೇಕು. ಎಫ್ ಫಿಫ್ಟೀನ್ ಫೈಟರ್ ಜೆಟ್ಗಳನ್ನು ಹೆಚ್ಚಾಗಿ ಸೇರಿಸ್ಕೊಳ್ಬೇಕು. ಡ್ರೋನ್ಗಳು ಸರ್ವೆಲೆನ್ಸನ್ನು ಲಾಂಗ್ ರೇಂಜ್ನಲ್ಲಿ ದಾಳಿ ಮಾಡೋಕೆ ಕೇಪಬಿಲಿಟಿಯನ್ನು ಜಾಸ್ತಿ ಮಾಡ್ಕೋಬೇಕು ಅಂತ ಕಮಿಟಿ ಹೇಳಿದೆ. ಜೊತೆಗೆ multi layer air defence system ಅಳವಡಿಸಬೇಕು ಅಂತ ಸೂಚಿಸಿದೆ. ಯಾಕಂದರೆ ಆಗಲೇ ಹೇಳಿದ ಹಾಗೆ Turkey ಸ್ಟ್ರಾಂಗ್ ಇದೆ. ನ್ಯಾಟೋ ಟೀಮ್ನಲ್ಲಿ ಇದ್ದಿದ್ದಕ್ಕೆ ಅಮೆರಿಕ ನಿರ್ಮಿತ ಎಫ್ ಸೀರೀಸ್ ಯುದ್ಧ ವಿಮಾನಗಳು ಕೂಡ ಸಿಕ್ಕಿವೆ. ಅಥವಾ ರಷ್ಯಾ ನಿರ್ಮಿತ ಎಸ್ ಫೋರ್ ಹಂಡ್ರೆಡ್ ಕೂಡ ಇದೆ ಏರ್ ಡಿಫೆನ್ಸ್ ಸಿಸ್ಟಮ್. ಒಂದು ವೇಳೆ ನ್ಯಾಟೋದಿಂದ ಹೊರಬಂದರೂ ಆಫೆನ್ಸಿವ್ ಮತ್ತು ಡಿಫೆನ್ಸಿವ್ ಕೇಪಬಿಲಿಟೀಸ್ Turkey ಇರಾನ್ಗಿಂತ ಬೆಟರ್ ಇದೆ. Turkey ನೇವಲ್ ಪವರ್ ಹಾಗೂ Drone ಪವರ್ ಕೂಡ ಹೌದು ಆ ರೀಜನ್ನಲ್ಲಿ. ಹೀಗಾಗಿ ನೆತನ್ಯಾಹು ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ನೆತನ್ಯಾಹುನೇ ರಚನೆ ಮಾಡಿದ್ದ ಈ ಇಂಪಾರ್ಟೆಂಟ್ ಸಮಿತಿ ಶಿಫಾರಸುಗಳನ್ನು ಮಾಡಿದೆ. ಅದಕ್ಕೆ ನೆತನ್ಯಾಹು ಕೂಡ ಸೇನೆಗೆ ಸೂಚನೆ ಕೊಟ್ಟಿದ್ದಾರೆ, ತಯಾರಿ ಮಾಡ್ಕೊಳ್ಳಿ ಅನ್ನೋ ಮಾಹಿತಿ ಬರ್ತಾ ಇದೆ. ಇಂಟ್ರೆಸ್ಟಿಂಗ್ ಅಂದರೆ ಈ ಸಲ ಇದ್ದಿದ್ರಲ್ಲೇ ಮಿತ್ರ ಅಂತ ಕರೆಸ್ಕೊಳ್ಳೋ ಜೋರ್ಡನ್ ಗಡಿಯನ್ನು ಹೆಚ್ಚು ಮಾನಿಟರ್ ಮಾಡಬೇಕು, Israel ಆ ಕಡೆಯೂ ಮೈಮರೆಯಂಗಿಲ್ಲ ಅಂತ ಕಮಿಟಿ ಹೇಳಿದೆ. ಹೀಗಾಗಿ ಪ್ರೊಫೆಸರ್ ಎಫ್ರಾಟ್ ಅವಿವ್ರಂಥ Turkey ಎಕ್ಸ್ಪರ್ಟ್ಗಳು ಕೂಡ ಇದನ್ನೆಲ್ಲ ನೋಡ್ತಾ ಇದ್ರೆ Israel Turkey ನಡುವಿನ ಸಂಘರ್ಷಕ್ಕೆ ದೊಡ್ಡ ಸ್ಕೋಪ್ ಕಾಣಿಸ್ತಾ ಇದೆ ಈ ಕ್ಷಣಕ್ಕೆ ಅಂತ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ Israel ದೃಷ್ಟಿ ಈಗ Turkey ಕಡೆಗೆ ತಿರುಗಿರೋದಂತೂ ವೆರಿ ವೆರಿ ಕ್ಲಿಯರ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.